ಮೋದಿ, ಇದರಲ್ಲೇನು ಪ್ರಶ್ನೆ ಇಲ್ಲ, ಅದು ಸಂತೋಷ ಪಡ್ತೀನಿ ನಾನು. ನಾನು ಅಷ್ಟು ಜನರ ಆಕ್ರೋಶ ಇತ್ತಲ್ಲ, ಹೊರಗೆ ಬಂತದ್ದು. ಜನರ ಆಕ್ರೋಶ, yadiyurappa ನ ಮಕ್ಕಳ ಮೇಲಿದ್ದಂಥ ಆಕ್ರೋಶ ಪೂರಾ ಹೊರಗೆ ಬಂತು, ನಿರೀಕ್ಷೆಗೆ ಮೀರಿ ಬಂತು. ಆದರೆ ಯೋಚನೆ ಮಾಡಿದ್ರು, ಗೆಲ್ಲಕ್ಕಾಗಲ್ಲ ಈಶ್ವರಪ್ಪ, ಕಾಂಗ್ರೆಸ್ ಗೆದ್ದು ಬಿಡ್ಬೋದು, ಅದಕ್ಕೋಸ್ಕರ ಮೋದಿ ಗೆಲ್ಲಿಸಲೇಬೇಕು ಅಂತ ಮೋದಿ ಓಟ್ ಕೊಟ್ಟಿದ್ರು.
ನಿಮ್ಮ ಕಡೆನೂ ಫೋಟೋ ಇತ್ತಲ್ಲ ಸರ್, ಫೋಟೋ.
ಫೋಟೋ ಇದ್ದೆ, ಫೋಟೋ ನಂದು ಭಾಳ ಇತ್ತು, ದೊಡ್ಡ ದೊಡ್ಡದು ಇತ್ತು.
ನೀವು ಗೆದ್ರೆ ಮೋದಿ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರು.
ಹೇಳಿದ್ರೆ ನಂಬಬೇಕಲ್ಲ ಜನ. ನಾನು ಗೆಲ್ಲಲ್ಲ ಅನ್ನೋಂಥ ಅಭಿಪ್ರಾಯ ಬರ್ತಿದ್ದಂಗೆ ಕಾಂಗ್ರೆಸ್ ಗೆದ್ದುಬಿಟ್ರೆ ಕಷ್ಟ ಅಂತೇಳಿ ಎಲ್ಲವೂ ರಾಷ್ಟ್ರೀಯವಾದಿಗಳು ಮೋದಿಗೆ ಓಟ್ ಕೊಟ್ಟರು. ಇದರಲ್ಲೇನು ತಪ್ಪು ಇಲ್ಲ, ಸರಿ ಇದೆ. ನಾನು ಒಬ್ಬ ಮನುಷ್ಯ, ಒಬ್ಬ ಭಾರತೀಯ ಜನತಾ ಪಾರ್ಟಿಯ ಪ್ರಾಮಾಣಿಕ ಕಾರ್ಯಕರ್ತ, ನನ್ನ ಮನಸ್ಸಿನ ಭಾವನೆ ಇಟ್ಟಿದ್ದೇನೆ. ನೋಡೋಣ ಏನೇನಾಗತ್ತೆ ಅಂತ. ಯಾಕೆ ಅರ್ಜೆಂಟ್ ಯಾಕೆ ಮಾಡ್ತೀರಿ? ನಾನು ಹೇಳ್ದೆ, ನಿಮ್ಗಿಂತ ವಯಸ್ಸು ಚಿಕ್ಕೋದು ಅದು ಜಾಸ್ತಿ. ನಾನೊಂದು ಬರೀ 70 ನೀವು, ನಾನು 76, ಬರೀ 76. ಇನ್ನು ಭಾಳ ವರ್ಷ ಇರ್ತೀನಿ ನಾನು. ಏನು ಮಾಡಬೇಕು ಬಿಡಬೇಕು ಯೋಚನೆ ಮಾಡ್ತೀನಿ ನಾನು. ನನ್ನ ಪಕ್ಷ ಯಾವುದೇ ಕಾರಣಕ್ಕೂ ನಾನು ಬಿಟ್ಟು ಹೋಗಲ್ಲ. ಆ ಹಿಂದುತ್ವವಾದವನ್ನು ಎಂದೆಂದೆಂದೆಂದೂ ಬಿಡಲ್ಲ, ರಾಷ್ಟ್ರೀಯವಾದವನ್ನು ಎಂದೆಂದೂ ಬಿಡಲ್ಲ. ನೋಡೋಣ, ನಾನು ಹೇಳ್ತೀನಲ್ಲ, ಇದೆಲ್ಲ ಊಹೆಗಳು. ನನ್ನ ಹಿಂದುತ್ವವಾದ, ನನ್ನ ರಾಷ್ಟ್ರೀಯವಾದ ನನ್ನ ಉಸಿರಿನ ಕೊನೆಯ ತನಕನೂ ಕೂಡ ಯಾರೂ ಕಸ್ಕೊಳಕ್ಕಾಗಲ್ಲ. ನೋಡೋಣ, ಅದಕ್ಕೆ ನಾನು ಹೇಳ್ತೀನಲ್ಲ, ಇದು ಎಲ್ಲ ಕ್ವಶನ್ ಮಾರ್ಕ್. ಇದಿಷ್ಟು ನಾನು ಹೇಳಿದ್ನಲ್ಲ ಅಷ್ಟೆ. ಇದಿಷ್ಟು ನಾನು ಹೇಳಿದ್ದು ನನ್ನ ಪಕ್ಷ ಶುದ್ಧಿ ಆಗಬೇಕು, ಇದು ಬಿಟ್ಟರೆ ಬೇರೆ ಏನೇನು ಉದ್ದೇಶ ನಂದಿಲ್ಲ. ನನ್ನ ರಾಜ್ಯದಲ್ಲೂ ದೇಶದಲ್ಲೂ ಪೂರ್ಣ ಬಹುಮತ ಈ ಪಕ್ಷಕ್ಕೆ ಬರಬೇಕು.